ಕನ್ನಡದ ಹಿಂದಿಲಿ ಹಿಂದಿಲಿ ಹೇಳಿ, ಕನ್ನಡದಲ್ಲಿ.
ಸರ್, ಕನ್ನಡದಲ್ಲಿ ಹೇಳಿ ಸರ್. ಕನ್ನಡ ಕನ್ನಡ ಹೇಳಿ ಸರ್. ಎಲ್ಲ ಕನ್ನಡ ಮೀಡಿಯಾನೇ ಇರೋದು.
ಈ ದೇಶದ ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ. ನನ್ನ ಮಗಳಿಗೆ ಅತ್ಯಾಚಾರ ಆದ ಮೇಲೆ ಆ ಅತ್ಯಾಚಾರ ಪ್ರಕರಣವೇ ನಿಂತಿದೆ ಹನ್ನೆರಡು ವರ್ಷದಿಂದ. ರಾಜ್ಯದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವರ ಅಳಲಿರುವುದು. ಅದಕ್ಕೋಸ್ಕರವೇ ನಾವು ಕೂಡ ಕಳೆದ ಹನ್ನೆರಡು ವರ್ಷಗಳಿಂದ ನಿತ್ಯ ನಿರಂತರವಾಗಿ ಒಂದು ತಾಯಿಯ ಕಣ್ಣೀರನ್ನು ಒರೆಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಭಾರತ ದೇಶದ ಪುರುಷರ ಲಕ್ಷಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ.
ಕನ್ನಡದ ಹೆಸರಾಂತ ಸ್ಯಾಟಲೈಟ್ ಚಾನೆಲ್ಗಳು, ಅನುಭವಿ ಪತ್ರಕರ್ತರುಗಳು ಏನ್ ಸ್ಟುಡಿಯೋದಲ್ಲಿ ವೀರಾವೇಶದಿಂದ ಮಾತನಾಡ್ತೀರಲ್ಲ ಸ್ವಾಮಿ, ಕರ್ನಾಟಕದಿಂದ ಸಾವಿರಾರು ಜನ ದೆಹಲಿಗೆ ಹೋಗಿ ಕರ್ನಾಟಕ ಭವನದ ಮುಂದೆ ಹೆಣ್ಣು ಮಗಳಿಗೆ ಆದಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡಿ ಪ್ಲೇ ಕಾರ್ಡ್ಗಳನ್ನು ಇಟ್ಟುಕೊಂಡು ನ್ಯಾಯಕ್ಕೋಸ್ಕರವಾಗಿ ಏನು ಕೇಂದ್ರ ಸರ್ಕಾರದ ಮುಂದೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರಲ್ಲ, ಎಲ್ಲ ಮಾಧ್ಯಮಗಳು ಬಂದಿದ್ವು. ಕನ್ನಡದ ಕರ್ನಾಟಕದ ಕನ್ನಡದ ಮಾಧ್ಯಮಗಳು ಇದ್ವು. ಎಲ್ಲ ಮಾಧ್ಯಮಗಳು, Suvarna, Asianet Suvarna, T V, T V nine ಇರ್ಬೋದು, ಮತ್ತೆ ಯಾವುದು public T V, Vistara, News First ಎಲ್ಲವೂ ಇದ್ವು. ಎಲ್ಲ ಪತ್ರಕರ್ತರು ಸಹ maheshshetty thimarodiಯವರು, ಗಿರೀಶ್ ಮಟ್ಟಣ್ಣನವರು, ಅದು ಪ್ರಸನ್ನಾಕ್ಷಿ, ಮತ್ತೆ ಎಲ್ಲರ ಮುಂದೆ ಮೈಕನ್ನ ಇಟ್ಟದಂತಹ, ಅವರ ಬೈಟ್ಗಳನ್ನು ತೆಗೆದುಕೊಂಡಂತಹ ಪತ್ರಕರ್ತರು, ಮೀಡಿಯಾಗಳು ಒಂದೇ ಒಂದು ಬಿಟ್ಟು ನ್ಯೂಸು, ಒಂದೇ ಬಿಟ್ಟು ಬಿಟ್ಟು ಸುದ್ದಿ ಕನ್ನಡದ ಮಾಧ್ಯಮಗಳಲ್ಲಿ ಬಂತೇನ್ರಿ? ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಪ್ರಸಾರ ಆಯ್ತೇನ್ರಿ? ಅದು ಸುದ್ದಿ ಆಗ್ಲೇ ಇಲ್ವೇನ್ರಿ? ಸುದ್ದಿ ಅಲ್ವಾ ಅದು? ಎಲ್ಲೋ ಒಂದು ಕಡೆ ನಿರ್ಭಯ ಪ್ರಕರಣ ಆಗಿದ ತಕ್ಷಣ ಬಾಯ್ ಬಾಯ್ ಬಡ್ಕೊಳ್ತೀರಲ್ಲ, ಇನ್ನೆಲ್ಲೋ ಏನೋ ಒಂದು ಕರಿಮಣಿ ನಾ ಮಾಲೀಕ ನಾನಲ್ಲ ಅಂತ ಒಂದು ಸುದ್ದಿಯನ್ನ ಪ್ರಕಟ ಮಾಡ್ತೀರಲ್ಲ, ದಿನಗಟ್ಲೆ ಪ್ರಕಟ ಮಾಡ್ತೀರಲ್ಲ, ಮತ್ಯಾವುದೋ ಒಂದು ಸಿಲ್ಲಿ ಸಿಲ್ಲಿ ವಿಚಾರಗಳನ್ನ ಪ್ರಕಟ ಮಾಡ್ತೀರಾ. ಒಂದು ಹೆಣ್ಣು ಮಕ್ ಒಂದು ಹೆಣ್ಣು ಮಗಳಿಗೆ ಆಗಿದಂತಹ ಅನ್ಯಾಯ, ಆ ಭಾಗದಲ್ಲಿ ನೂರಾರು ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನ್ಯಾಯ ಕೇಳೋದಕ್ಕೆ ಕರ್ನಾಟಕದಿಂದ ದೆಹಲಿಗೆ ಹೋದ್ರೆ ನಿಮ್ಮ ಲೋಗೋಗಳನ್ನ ಇಟ್ಟು ರೆಕಾರ್ಡ್ ಮಾಡ್ಕೊಂಡು ಒಂದೇ ಒಂದು ಬಿಟ್ಟನ್ನ ನೀವು ತೋರಿಸ್ಲಿಲ್ಲ. ಈ ಹೋರಾಟಗಾರರ ಧ್ವನಿಯನ್ನ ಜನರಿಗೆ ತೋರಿಸ್ಬೇಕಾಗಿದ್ದಂತಹ ನೀವುಗಳು ನಿಮಗೆ ನೀವೇ ಆತ್ಮವಂಚನೆ ಮಾಡ್ಕೊಂಡಿದ್ದೀರಿ, ನಿಮಗೆ ನೀವೇ ಆತ್ಮವಂಚನೆ ಮಾಡ್ಕೊಂಡಿದ್ದೀರಿ. ಈ ರೀತಿಯಾದಂತಹ ಜೀವನ, ಈ ರೀತಿಯಾದಂತಹ ಪತ್ರಿಕೋದ್ಯಮ, ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನು ಈ ರೀತಿಯಾಗಿ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇರೋದಿದೆಯಲ್ಲ, ನಿಜಕ್ಕೂ ಇದು ಭ್ರಷ್ಟ ರಾಜಕಾರಣಿಗಳದ್ದು ತಪ್ಪಿಲ್ಲ, ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಅಧಿಕಾರಿಗಳು ತಪ್ಪಿಲ್ಲ. ಇಡೀ ಬೇಲಿಯ ಎದ್ದು ಹೊಲ ಮೇಯ್ದು ಇವತ್ತು ಏನು ಅವರಿಗಿಂತ ಮೇಲಾಗಿ ನೀವುಗಳು ನಡ್ಕೊಳ್ತಾ ಇದ್ದೀರಲ್ಲ, ನೀವುಗಳು ನಡ್ಕೊಳ್ತಾ ಇದ್ದೀರಲ್ಲ, ಒಂದೇ ಒಂದು ಬಿಟ್ಟು, ಒಂದೇ ಒಂದು ಬಿಟ್ಟು ಒಂದು ಟಿವಿ ಚಾನೆಲ್ಗಳಲ್ಲಿ ಅದು ನಿಮ್ಮ ಲೋಗೋಗಳನ್ನು ಇಟ್ಟುಕೊಂಡಿದ್ದಂತಹ ಏನ್ ನಿಮ್ಮ ವರದಿಗಾರರು ವರದಿ ಮಾಡಿದ್ದಂಥದ್ದು ಯಾಕೆ ಅದು ಸುದ್ದಿ ಅಲ್ವಾ? ಅದು ಸುದ್ದಿಯಾಗಿ ಕಾಣಲೇ ಇಲ್ವಾ? ಆ ಹೆಣ್ಣು ಮಕ್ಕಳ ಜೀವ ಜೀವವಾಗಿ ಕಾಣಲೇ ಇಲ್ವಾ? ಯಾರದ್ದು ಯಾರದ್ದು ರಕ್ಷಣೆ ಮಾಡೋಕ್ಕೆ, ಯಾರದ್ದು ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ, ಅತ್ಯಾಚಾರಿಗಳ ಪರವಾಗಿ ನಿಂತ್ಕೊಳ್ಳೋದಕ್ಕೆ, ಸೈಕೋ ಗ್ಯಾಂಗ್ ಜೊತೆ ನಿಂತ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಜೀವನ ಮಾಡ್ಬೇಕೇನ್ರಿ? ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಇಷ್ಟೆಲ್ಲ ಮಾಡ್ಬೇಕಾ? ಪ್ರಾಮಾಣಿಕತೆ ಇಲ್ವಾ? ಮನಸ್ಸಿನಲ್ಲಿ ಕಿಚ್ಚಿಲ್ವಾ? ನಾನೊಬ್ಬ ಪತ್ರಕರ್ತನಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿ ಬಂದಿರ್ತೀನಿ, ನ್ಯಾಯ ನೀತಿ ಧರ್ಮ ಪಕ್ಷಾತೀತವಾಗಿ ನೊಂದವರ ದನಿಯಾಗಿರ್ತೀನಿ ಅಂತೇಳಿ ಒಂದು ಪ್ರತಿಜ್ಞೆ ಮಾಡಿ ಬಂದಿರ್ತೀರಲ್ಲ, ನಿಮಗೆ ಒಂದು ಚೂರಾದರೂ, ಒಂದೇ ಒಂದು ಗುಲಗಂಜಿಯಷ್ಟಾದರೂ ನಿಮಗೆ ನೀವು ಅನಿಸೋದಿಲ್ವಾ? ನಿಮಗೆ ನಿಜಕ್ಕೂ ನಿಮ್ಮ ವರ್ತನೆಯನ್ನ ನೋಡಿ ಆ ಲೋಗೋಗಳನ್ನು ಇಟ್ಟಾಗ ಎಲ್ಲರೂ ಸಹ ಟಿವಿ ಚಾನೆಲ್ಗಳನ್ನ ನೋಡಿದ್ರು. ಅಲ್ಲಿಂತಹ ಏನು ಯೂಟ್ಯೂಬರ್ಸ್ ಏನು ಪ್ರಸಾರ ಮಾಡಿ ಲೈವ್ ಮಾಡಬೇಕಾದ್ರೆ ಎಲ್ಲ ಚಾನೆಲ್ಗಳನ್ನ ನಾವು ಸರ್ಚ್ ಮಾಡಿದ್ವಿ. ಈಗಲಾದರೂ ಧೈರ್ಯ ಬಂತ, ದೆಹಲಿಯಲ್ಲಿದ್ದಂಥ ಸುದ್ದಿಯನ್ನಾದರೂ ಪ್ರಕಟ ಮಾಡೋಕ್ಕೆ ಧೈರ್ಯ ಬಂತ ಅಂತ ನಾವು ತಿಳ್ಕೊಂಡ್ವಿ. ಒಬ್ಬರಿಗೂ ಧೈರ್ಯ ಇಲ್ಲ. ಅದೇ ಡೆಕ್ಕನ್ ಹೆರಾಲ್ಡ್ ಆಗಿರ್ಬೋದು, ಇಂಡಿಯನ್ ಎಕ್ಸ್ಪ್ರೆಸ್ ಆಗಿರ್ಬೋದು, ವೈರ್ ವೈಯರ್ ಆಗಿರ್ಬೋದು, ವೀಕ್ ಆಗಿರ್ಬೋದು, ಇವರು ಪತ್ರಿಕೆಗಳಲ್ಲಿ, ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ದಾರೆ ದೆಹಲಿನಲ್ಲಿ. ನೀವು ಕನ್ನಡದ ಚಾನಲ್ಲು, ಕನ್ನಡದ ಅನ್ನ ತಿಂತೀರಿ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಅವರ ಪರವಾಗಿ ನಿಲ್ಲಬೇಕಾದಂತಹ ಪತ್ರಕರ್ತರು ನೀವು. ಯಾಕ್ರಿ, ಯಾತಕ್ಕೋಸ್ಕರವಾಗಿ ನಿಮ್ಮನ್ನ ನೀವೇ ಮಾರಿಕೊಂಡು ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀರಿ? ನಿಮ್ಮನ್ನ ಯಾರು ಪ್ರಶ್ನೆನೇ ಮಾಡಲ್ಲ ಅನ್ನೋದಾ? ಇವತ್ತು ನೀವು ಯಾವ ಹಂತಕ್ಕೆ ಇಳಿತಾ ಇದ್ದೀರಿ ಅಂತಂದ್ರೆ ನಿಜಕ್ಕೂ ಆ ಶಾಸಕಾಂಗ ಕಾರ್ಯಾಂಗಕ್ಕಿಂತ ಅತೀ ಕೆಳಗಡೆ ಮಟ್ಟಕ್ಕೆ ಕೊಟ್ಟೋದ್ರಿ. ದಯಮಾಡಿ ಪತ್ರಕರ್ತರೇ, ಪತ್ರಿಕೋದ್ಯಮವನ್ನು ಉಳಿಸಿ. ಪತ್ರಿಕೋದ್ಯಮ ನಿಮಗೆ ಒಂದು ಹೆಸರು ಕೊಟ್ಟಿದೆ, ನಿಮಗೆ ಹೆಸರು ಕೊಟ್ಟಿದೆ, ನಿಮ್ಮನ್ನ ಪತ್ರಿಕೋದ್ಯಮದಲ್ಲಿ ಗುರುತಿಸಿದೆ. ಇರುವಂತಹ ಬೆರಳೆಣಿಕೆಯಷ್ಟು ಪತ್ರಕರ್ತರು ನೀವು, ಸ್ಯಾಟಲೈಟ್ ಚಾನೆಲ್ಗಳು ನೀವು. ಒಂದು ಹೆಣ್ಣು ಮಗಳ ಸುದ್ದಿಯನ್ನು ಪ್ರಸಾರ ಮಾಡಲಕ್ಕಾಗದಂತಹ ನಿಶ್ಶಕ್ತರಾಗೋಗ್ಬಿಟ್ರ, ನಿಸ್ಸಹಾಯಕರಾಗ್ಬಿಟ್ಟಿದ್ದೀರಾ. ಯಾರೇ ಅನ್ಯಾಯ ಮಾಡಿರ್ಲಿ, ಯಾರೇ ಮೋಸ ಮಾಡಿರ್ಲಿ, ಯಾರೇ ಅತ್ಯಾಚಾರಿಗಳಾಗಿರ್ಲಿ, ಅವರನ್ನ ಹೊರಗಡೆ ತಗೋಬೇಕಾಗಿ ತರಬೇಕಾಗಿದ್ದ ಕರ್ತವ್ಯ ನಿಮ್ಮದಲ್ಲ. ಜನ ನೋಡ್ತಾ ಇದ್ದಾರೆ. ಒಂದು ದಿವಸ ನಿಮ್ಮನ್ನ ಯಾವ ರೀತಿ ಛೀಮಾರಿ ಆಗ್ತಾರೆ ಅಂತಂದ್ರೆ, ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಜನ ನಿಮ್ಗೆ ಛೀಮಾರಿ ಆಗ್ತಾ ಇದ್ದಾರೆ.
ನೀವು ಕೊನೆಯ ಪಕ್ಷ ನಾವು ಊಟ ಮಾಡಬೇಕಾದ್ರೆ, ಹೌದು ನಾವು ಊಟ ಮಾಡ್ತಾ ಇದೀವಿ, ಜನರಿಂದ ನಾವು ಊಟ ಮಾಡ್ತಾ ಇದೀವಿ, ಜನರಿಂದ ನಮ್ಗೆ ಇಷ್ಟೆಲ್ಲ ಇದು ಸಿಕ್ಕಿದೆ, ಇಲ್ಲಿ ಅನ್ಯಾಯಕ್ಕೊಳಪಟ್ಟಿರುವಂಥವರ ಪರವಾಗಿ ನಾವು ನಿಲ್ಲಬೇಕು ಅಂತ ಒಂದು ಚೂರು ಒಂದು ಸಾರಿ ನೀವು ಊಟ ಮಾಡೋದಕ್ಕೆ ಮುಂಚೆ, ಕೈ ತುತ್ತು ಕೈಯಲ್ಲಿ ಇಟ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸಾರಿ ನೀವು ಯೋಚನೆ ಮಾಡಿಬಿಡಿ. ಒಂದು ಸಾರಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಬಿಡಿ, ನೀವು ಮಾಡ್ತಾ ಇರ್ಬೋದು ಎಷ್ಟೊಂದು ತಪ್ಪು ಅಂತ ನಿಮಗೆ ಗೊತ್ತಾಗುತ್ತೆ. ಜೀವನ ಯಾರು ಬೇಕಾದರೂ ಮಾಡ್ತಾರೆ ರೀ. ಭಿಕ್ಷೆ ಬೇಡಿ ಜೀವನ ಮಾಡ್ತಾನೆ, ಭಿಕ್ಷುಕ ಜೀವನ ಮಾಡ್ತಾನೆ, ಕೂಲಿ ಮಾಡಿ ಜೀವನ ಮಾಡ್ತಾನೆ, ಮತ್ತೇನೋ ಕೆಲಸ ಮಾಡಿ ಜೀವನ ಮಾಡ್ತಾನೆ. ಅವನು ಸ್ವಾಭಿಮಾನಿಯಾಗಿ, ಸ್ವಾವಲಂಬಿಯಾಗಿ, ಪ್ರಾಮಾಣಿಕವಾಗಿ ಜೀವನ ಮಾಡ್ತಾನೆ. ನೀವು ಮಾಡ್ತಿರುವುದೇನು? ನಿಜಕ್ಕೂ ಆ ದೆಹಲಿಯಲ್ಲಿ ನಡೆದಂತಹ ಈ ಏನು ಹೋರಾಟ ಇತ್ತು, ಆ ಹೋರಾಟದಲ್ಲಿ ಲೋಗೋಗಳನ್ನು ಇಟ್ಟು ನೀವು ನಿಮಗೆ ನೀವೇ ಮೋಸ ಮಾಡಿಕೊಂಡ್ರಲ್ಲ, ನಿಮಗೆ ನೀವೇ ಮೋಸ ಮಾಡಿಕೊಂಡ್ರಲ್ಲ, ಅದನ್ನ ಯಾರೂ ಕ್ಷಮಿಸೋದಿಲ್ಲ, ಯಾರೂ ಕ್ಷಮಿಸೋದಿಲ್ಲ. ಸ್ನೇಹಿತರೆ, ಪ್ರಜಾಪ್ರಭುತ್ವ ರಾಷ್ಟ್ರ ಎಪ್ಪತ್ತಾರು ವರ್ಷಗಳಾಗಿದೆ ಸ್ವತಂತ್ರ ಬಂದು. ಇದಕ್ಕೋಸ್ಕರ ಸ್ವತಂತ್ರ ಬರಬೇಕಾಗಿತ್ತ? ಈ ಮಾಧ್ಯಮಗಳು ಈ ಹಂತಕ್ಕೆ ತಲುಪುತ್ತಾ ತಲುಪು ಬಿಟ್ಟಿದೆಯಾ? ಈ ಒಂದು ನೋವು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಈ ಮಾಧ್ಯಮಗಳು ಮಾಡ್ತಾ ಇರುವಂತಹ ಈ ತಪ್ಪು ದಾರಿಯನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು, ಧಿಕ್ಕಾರ ಹೇಳ್ಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.